ಕಾರು ಚಾಲಕರು ಬರೀ ತಮ್ಮ ಕೆಲಸಕ್ಕೆ ಸೀಮಿತವಾಗದೆ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಅಂತೆಯೇ ಹಾಸನಾಂಬ ಕಾರು ಚಾಲಕರ ಮತ್ತು ಮಾಲೀಕರ ಸಂಘ ಅಪರಿಚಿತ ವ್ಯಕ್ತಿಗೆ ಆಸರೆಯಾಗಿದ್ದಾರೆ. ಹೌದು, ನಗರದ ಎಂಜಿ ರಸ್ತೆಯಲ್ಲಿರುವ ಕಾಂತಿ ಸ್ವೀಟ್ಸ್ ಎದುರುಗಡೆ ಸುಮಾರು ದಿನಗಳಿಂದ ಎರಡು ಕಾಲುಗಳು ತೂತಾದ ಪರಿಣಾಮ ದೊಡ್ಡ ಗಾಯವಾಗಿ ತುಂಬಾ ದಿನಗಳಿಂದ ನರಕ ಯಾತನೆ ಪಡುತ್ತಿದ್ದ ವ್ಯಕ್ತಿಯನ್ನ ಹಾಸನಾಂಬ ಕಾರು ಚಾಲಕರ ಮತ್ತು ಮಾಲೀಕರ ಸಂಘದ ವತಿಯಿಂದ ಸುದೀಪ್, ರಕ್ಷಿತ್ ಹಾಗೂ ಅಪ್ಪು, ಹನುಮಂತಪುರ ಲೋಕೇಶ್ ರವರ ಉತ್ತಮ ಸಹಕಾರದೊಂದಿಗೆ ಈ ವ್ಯಕ್ತಿಯನ್ನ ಎಂಜಿ ರಸ್ತೆಯಿಂದ ಟ್ಯಾಕ್ಸಿ ನಿಲ್ದಾಣಕ್ಕೆ ಕರೆದುಕೊಂಡು ಬಂದು ಪಕ್ಕದಲ್ಲಿ ನಿಲ್ಲಲು ಆಗದ ಪರಿಸ್ಥಿತಿಯಲ್ಲಿದ್ದಾಗ ಅವರಿಗೆ ಸ್ನಾನ ಮಾಡಿಸಿ ಶುದ್ಧ ಮಾಡಿ ಹೊಸ ಬಟ್ಟೆ ಧರಿಸಿ ನಗರದ ಗವರ್ನಮೆಂಟ್ ಆಸ್ಪತ್ರೆಯಲ್ಲಿ ಎಲ್ಲ ರೀತಿಯ ಪ್ರಥಮ ಚಿಕಿತ್ಸೆಯನ್ನ ಕೊಡಿಸಿದ್ದಾರೆ. ರಸ್ತೆಯಲ್ಲಿ ಇದ್ದ ಈ ವ್ಯಕ್ತಿಯು ಮೂಲತಃ ಡೆಲ್ಲಿಯವರು ಎಂದು ಗುರುತಿಸಿದ್ದು, ಹಿಂದಿ ಮತ್ತು ಇಂಗ್ಲಿಷ್ ಅನ್ನ ಬಹಳ ಸರಳವಾಗಿ ಮಾತನಾಡುತ್ತಾರೆ. ಕನ್ನಡ ಮಾತನಾಡುವುದಕ್ಕೆ ಬರುವುದಿಲ್ಲ. ಮತ್ತೆ ಇವರನ್ನ ಹಾಸನದ ಅಗಿಲೆ ಬಳಿ ಇರುವ ತೇಜೋದಯ ಅನಾಥಾಶ್ರಮಕ್ಕೆ ಸಂಘದ ವತಿಯಿಂದ ಪೊಲೀಸ್ ಇಲಾಖೆಯಿಂದ ಕಾನೂನು ರೀತಿಯ ಅನುಮತಿ ಪಡೆದು ಬಿಟ್ಟು ಬರಲಾಗಿದೆ.